ಪ್ರಿಯ ವೀಕ್ಷಕರೇ ನಮಸ್ತೆ. ಕರ್ನಾಟಕ ಸಿಂಹ ಪಾಕ್ಷಿಕ ಪತ್ರಿಕೆ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಸುಗ್ನಹಳ್ಳಿ ಅಂದರೆ ಭಾಳ ಫೇಮಸ್ಸು ಲಕ್ಷ್ಮೀ ನರಸಿಂಹಸ್ವಾಮಿ ಗರುಡಪ್ಪನ ಪ್ರಸಿದ್ಧವಾದ ಸ್ಥಳಕ್ಕೆ ಅವರ ಜಾಗದಲ್ಲಿ ಹುಟ್ಟಿದಂಥ ಪುಣ್ಯಾತ್ಮ ದಲಿತ ಹೋರಾಟಗಾರ ಚಳುವಳಿ ಕುಮಾರ್ ಅವರ ಬಗ್ಗೆ ಹೇಳಲು ಹೊರಟಿದೆ. ಇವರ ಬಗ್ಗೆ ಹೇಳಲು ಸಾಧ್ಯ.
ನಿಮ್ಮ ಹೆಸರು?
ನನ್ನ ಹೆಸರು ರಂಗಸ್ವಾಮಿ ಎಸ್ ಆರ್ ಅಂತ.
ಹಾಂ, ತಾವು ಇದೇ ಊರಿನವರು?
ಇದೇ ಊರಿನವರು. ನನಗೆ ಬಾಮೈದಾಗಬೇಕು ಕುಮಾರ.
ಈ
ಜೊತೆಯಲ್ಲಿ ರಾಜಕೀಯದ ಶಿಷ್ಯನು ಅಂತಲೂ ಹೇಳ್ಬೋದು.
ಹ್ಞೂ
ತುಂಬ ಬಡತನದಲ್ಲಿ ಬೆಳೆದು ರಾಜಕೀಯವಾಗಿ ಗುರುಗಳನ್ನೂ ಸಹ ಮೀರ್ತಕ್ಕಂಥ ಕೆಲಸನೂ ಕೂಡ ಮಾಡ್ದ ಅವನು.
ಹ್ಞೂ
ಮಾಡಿ ಮುಂದಕ್ಕೆ ಬಂದ. ಎ ಪಿ ಎಮ್ ಸಿ ಉಪಾಧ್ಯಕ್ಷರು ಆದರು, ನಮ್ಮ ಗ್ರಾಮ ಪಂಚಾಯತ್ ಕಣ್ಣೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದರು. ತುಂಬ ನಮಗೆಲ್ಲ ಹೆಮ್ಮೆ ಬರ್ತಕ್ಕಂಥ ಕೆಲಸನೂ ಸಹ ಮಾಡಿದ.
ಅವ್ರು ಹೆಂಗೆ ಬೆಳೆದ್ರು, ಏನು ಭಾಳ ತುಂಬ ಬಡತನ ಅಂತ ಅಂದ್ರೆ?
ಬಡತನದಲ್ಲಿ ಬಡತನದಿಂದ ಬಡತನದಲ್ಲಿ ಬೆಳೆದರು.
ಹಾಂ.
ಆದರೂ ವಿದ್ಯಾಭ್ಯಾಸನ ಅತಿ ಹೆಚ್ಚಿನಾಗಿ ಮಾಡೋಕ್ಕಾಗದಿದ್ದರೂ ಕೂಡ ರಾಜಕೀಯವಾಗಿ ಚೆನ್ನಾಗಿ ಬೆಳೆದ.
ಹ್ಞೂ ಹ್ಞೂ ರಾಜಕೀಯವಾಗಿ ಹೆಂಗೆ ಬೆಳೆದ್ರು, ಹೆಂಗೆ ಯಾವ ಥರ ಒಬ್ಬ ಮನುಷ್ಯ ಸುಮ್ಮನೆ ಈಗ ನಿಂತ್ಕೊಂಡು ಬರೋಕ್ಕೆ, ಅಲ್ಲಿಂದ ಇಲ್ಲಿಗೆ ನೀನು ನಡ್ಕೊಂಬರೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರಾ.
ಹೌದು, ಸತ್ಯ.
ಆದರೆ ಇವತ್ತು ಅಷ್ಟೊಂದು ಜನ ಸಾಗರದ ಮಧ್ಯದಲ್ಲಿ ಬೆಳಿಬೇಕು, ಇವತ್ತು ಸಾವಿರಾರು ಜನ ಗುರುತಿಸ್ಕೊಬೇಕಂದ್ರೆ ಯಾವ ರೀತಿ ಬೆಳವಣಿಗೆ?
ಜನಸಂಪರ್ಕನ ತುಂಬಾ ಚೆನ್ನಾಗಿ ಇಟ್ಕೊಂಡ್ರು.
ಹ್ಞೂ
ಅಂದರೆ ಒಬ್ಬರಿಂದ ಒಬ್ಬರು, ಒಬ್ಬರಿಂದ ಒಬ್ಬರು, ಒಬ್ಬರಿಂದ ಒಬ್ಬರಿಗೆ ಒಂಥರ ಅನುವಂಶೀಯತೆ ರೀತಿಯಲ್ಲಿ ಎಮ್ ಎಲ್ ಎ ಮಿನಿಸ್ಟ್ರುಗಳ್ವರೆಗೂ ಇದನ್ನ ಇಟ್ಕೊಂಡ್ರು ಅವರು.
ಗುರ್ತಿಸ್ಕೊಂಡ್ರು ಗುರ್ತಿಸ್
ಗುರುತಿಸ್ಕೊಂಡ್ರು ಗುರುತಿಸ್ಕೊಂಡು ರಾಜಕೀಯವಾಗಿ ಯಥೇಚ್ಛವಾಗಿ ಒಂದು ಬೆಟ್ಟದ ರೀತಿಯಲ್ಲಿ ಬೆಳೆದ.
ಬೆಳೆದು ಇವತ್ತು ಏನೆಲ್ಲ ಕೆಲಸ ಮಾಡಿದ್ದಾರೆ?
ಜನಸಾಗರನೇ ಸಂಪಾದನೆ ಮಾಡ್ದ. ಕೆಲವು ಕೆಲಸ ಕಾರ್ಯಗಳನ್ನು ಸಹ ಬಡವ್ರ ಬಗ್ಗೆ ಕಾಳಜಿ ವಹಿಸಿ ಮಾಡಿದ.
ಸಂಘಟನೆಯಲ್ಲಿ ಸಂಘ ಹೋರಾಟಗಾರ ಅಂತ ಹೇಳ್ತಾರೆ,
ಸಂಘಟನೆಯಲ್ಲಿ ಹೋರಾಟಗಾರ ಅಂತಲೂ ಸಹ ಹೇಳ್ಬೋದು. ಯಾವುದೇ ಒಂದು ದಲಿತರ ಬಗ್ಗೆ ಆಗಿರ್ಬೋದು, ಅಥವಾ ಒಬ್ಬ ಬಡವ್ರ ಬಗ್ಗೆ ಆಗಿರ್ಬೋದು, ಅಥವಾ ಒಬ್ಬ ಮಹಿಳೆಯವ್ರ ಬಗ್ಗೆ ಆಗಿರ್ಬೋದು, ಇಂಥವೆಲ್ಲ ಬಂದಾಗ ಮುನ್ನುಗ್ಗಿ ಮಾಡ್ದ.
ಮಾಡ್ತಾಯಿದ್ರು. ಇವತ್ತು ಅವರ ಸಾವು ಆಕಸ್ಮಿಕವಾಗಿ ಸಾವಾಗಿದೆ.
ಹ್ಞೂ
ಅದಕ್ಕೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅವನು ಆರೋಗ್ಯವಾಗಿ ಎರಡು ಮೂರು ಸತಿ ಹಾಸ್ಪಿಟ್ಲಿಗೂ ಸಹ ಹೋದರು. ಕಾರಣಾಂತರ ಅವರು ಯಾವುದೇ ರೀತಿಯಲ್ಲಿ ಹಾಸ್ಪಿಟ್ಲಿಗೆ ಹೋದರೂ ಕೂಡ ನನಗೆ ವಾಸಿ ಆಗಲ್ವೋ ಏನೋ ಅನ್ನೋ ರೀತಿಯಲ್ಲಿ ಭಾವನೆ ಮಾಡಿಕೊಂಡು ಈ ನೋವು ಮಾಡಿಕೊಂಡು ನಾನು ಇನ್ನೊಬ್ರಿಗೆ ನೋವು ಕೊಡಬಾರ್ದು ಅನ್ನೋ ರೀತಿಯಲ್ಲಿ
ಮನಸ್ಸಿಗೆ ಅವ್ರ ಸಾವು ಆಗಿದೆ.
ಆಗಿದೆ.
ಇದಕ್ಕೆ ಮುಂದೆ ಇನ್ನು ಅವರ ಸೇವೆ ಇನ್ನೂ ಭಾಳಷ್ಟು ಈ ಜನಕ್ಕೆ ಸಿಗಬೇಕಾಯ್ತು ಅಂತ ಅನ್ನಿಸ್ತದೆ.
ಸಿಗಬೇಕಾಗಿತ್ತು
ಅದಕ್ಕೇನು ಹೇಳ್ತೀರಾ?
ಸರ್, ಅವರು ಸೇವೆ ಸಾಕಷ್ಟು ಸಿಗಬೇಕಾಗಿತ್ತು. ಭಗವಂತನ ಅಧೀನ, ಅದನ್ನೇನು ಮಾಡಲಿಕ್ಕಾಗಲ್ಲ.
ಇದ್ರ ಬಗ್ಗೆ ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀರಾ, ನಿಮ್ಮ ಒಂದು ಒಳ ಮಾತು?
ಇನ್ನೇನು ಹೇಳೋಣ ಸರ್, ಎಲ್ಲ ತಾ ನಿಮ್ಮ ಹತ್ರ ಹೇಳಿದ್ದೀನಿ ನಾನು.
ಓಕೆ, ಆಯಿತು.
ದಲಿತ ಹೋರಾಟಗಾರ ಚಳುವಳಿ ಕುಮಾರ್ ಅಂದರೆ ಭಾಳ ಪ್ರಸಿದ್ಧ. ಮಾಗಡಿ ತಾಲೂಕು ಕುದೂರು ಹೋಬಳಿಯಲ್ಲಿ ಚಳುವಳಿ ಕುಮಾರ್ ಅಂದರೆ ಹೇಳಲು ಸಾಧ್ಯ. ಅಂಥ ವ್ಯಕ್ತಿನ ಮತ್ತೆ ಹುಟ್ಟೋದಿಲ್ಲ.
ಶೂನ್ಯ ಎಲ್ಲವೂ ಬರೀ ಶೂನ್ಯ ಒಂದೇ ಜೀವ. ಮಡದಿ ಮಕ್ಕಳು ಬಂಧು ಬಳಗ ಆಗಭೋಗಗಳ ಅವಿವೇಕಿಗಳು. ಏ ಕೃಷ್ಣ.
ನೋಡಿ, ಇವರು ನೋಡಿದ್ರೆ ಏನು ಅನ್ನಿಸ್ತದೆ ನಿಮಗೆಲ್ಲ? ಇಂಥ ವ್ಯಕ್ತಿ ಈ ತಾಲೂಕಲ್ಲಿ ಹುಟ್ಟೋದು ಅಸಾಧ್ಯ. ಬೆಂಗಳೂರು, ತುಮಕೂರು, ಕುದೂರು, ಮಾಗಡಿ ಅಂದರೆ ಚಳುವಳಿ ಕುಮಾರ್ ಅಂದರೆ ಭಾಳ ಫೇಮಸ್ಸು. ಇಂಥವರು ಇವತ್ತು ಹಠಾತ್ತಾಗಿ ನಿಧನ ಹೊಂದಿದ್ದಾರೆ ಅಂದರೆ ಇದು ತುಂಬಲಾರದ ನಷ್ಟ. ಅದರಲ್ಲೂ ಎಚ್ ಸಿ ಬಾಲಕೃಷ್ಣ ಅವರ ಬಲಗೈ ಬಂಟ ಹೋರಾಟಗಾರ ಚಳುವಳಿ ಕುಮಾರ್ ಅಂದರೆ ಭಾಳ ಫೇಮಸ್ಸು. ಇಲ್ಲಿ ಎಷ್ಟು ಇವರ ಸೇವೆ ಅಪಾರ. ಈ ಭಾಗದಲ್ಲಿ ಎಷ್ಟೋ ಜನರಿಗೆ, ಹಲವಾರು ಜನರಿಗೆ ಸಹಾಯಹಸ್ತ ಮಾಡಿ ರಾತ್ರಿ ಹಗಲು ಜನರ ಸೇವೆ ಅಂತ ದುಡಿತಿದ್ದ ಮಹಾನುಭಾವ ಅಂದರೆ ದಲಿತ ಚಳುವಳಿ ಕುಮಾರ್. ಕುಮಾರ್ ಅಂದರೆ ಅದು ಈ ನಾಡಿಗೆ ಒಂದು ಹೆಮ್ಮೆ, ಹೋರಾಟಗಾರ. ಅದರಲ್ಲೂ ಕುದೂರು ಮಾಗಡಿ ಅಂದರೆ ತನ್ನ ಪ್ರಾಣನ್ನೇ ಮುಡುಪಾಗಿಟ್ಟು ಆ ಜನರಿಗೆ ಸೇವೆ ಮಾಡಲು ಹೊರಟಿದ್ದ ಮಹಾನುಭಾವ. ಇಂಥವರು ಇವತ್ತು ಹಠಾತ್ತಾಗಿ ನಿಧನ ಆಗಿದ್ದಾರಂದರೆ ಇದು ಬಹಳ ನಷ್ಟ ಅಂತಾರೆ. ಪ್ರಿಯ ವೀಕ್ಷಕರೇ, ಒಬ್ಬ ವ್ಯಕ್ತಿ ಒಂದು ಸಾರಿ ಹೋರಾಟಕ್ಕೆ ನಿಂತ ಅಂದರೆ ಅದು ಮತ್ತೆ ಹಿಂದೆ ಸರಿಯಲ್ಲ. ಅಂಥ ಹೋರಾಟಗಾರ ಅಂದರೆ ಕುಮಾರ್. ಸುಗ್ನಹಳ್ಳಿ ಕುಮಾರ್ ಅಂದರೆ ಈ ಭಾಗದಲ್ಲಿ ಒಬ್ಬ ದೊಡ್ಡ ಹೋರಾಟಗಾರ. ಅಪಾರ ಜನಸಂಖ್ಯೆ, ಅಪಾರ ಸ್ನೇಹಿತರು, ಅಪಾರ ಬಂಧು ಬಳಗ, ಅಪಾರ ಜನಸಾಮಾನ್ಯರನ್ನು ಅತಿ ಹೆಚ್ಚು ಪ್ರೀತಿಸುತ್ತಿದ್ದ. ಅದರಲ್ಲೂ ಬಡವರು ಅಂದರೆ ತನ್ನ ದೇಹವನ್ನೇ ಮುಡುಪಾಗಿಟ್ಟಿದ್ದ. ಜನಸೇವೆ ಅಂದರೆ ಅದರಿಂದ ದೊಡ್ಡದು ಇನ್ಯಾವುದಿಲ್ಲ ಅಂತ ನಂಬಿದ್ದ ಮಹಾನುಭಾವ ಈ ದಲಿತ ಚಳುವಳಿ ಕುಮಾರ್. ಕುಮಾರ್ ಅಂದರೆ ಈ ಭಾಗದಲ್ಲಿ ಯಾರಿಗೆ ಕೇಳಿದ್ರು ಹೇಳ್ತಾರೆ. ಸುಗ್ನಹಳ್ಳಿ ಕುಮಾರ್ ಅಂದರೆ ಅವ್ರನ್ನ ಕಂಡುಹಿಡಿಯೋಕ್ಕೆ ಆಗಲ್ಲ ಅಂಥ ವ್ಯಕ್ತಿ ಈ.
ಹೋರಾಟದಲ್ಲೇ ನಾವು ಪಡ್ಕೋಬೇಕು ಅಂತ ಅನ್ನೋದು ಏನ್ ಬರ್ಬಿಡೋ ಏನೋ ಭಗವಂತ ಏನೋ ಗೊತ್ತಿಲ್ಲ. ಆದ್ರೂ ಕೂಡ ಒಂದ್ ಮಾತು ಹೇಳ್ತೀನಿ, ಒಂದೆರಡು ಸ್ಲೋಗನ್ ಹೋಗ್ತೀನಿ. ಮಿಂಡ್ರು ಹುಟ್ಟಿದ ನನ್ ಮಗ ಸೂಳೆ ನನ್ ಮಗ ಮುನಿರತ್ನನಿಗೆ, ತಾಯಿ ಗಂಡ ಸೂಳೆ ಮಗ ಮುನಿರತ್ನನಿಗೆ, ನಾನು ಕೇಳ್ಕೊಂತಕ್ಕಂಥದ್ದು ಇಷ್ಟೇ, ಎಲ್ಲರ ಪರವಾಗಿ. ಆತನ್ನ ಜೈಲಿಂದ ಈಗ ಬಿಟ್ಟಿರ್ಬೋದು, ಅವನ್ನ ಜೀವಂತವಾಗಿ ಅಲ್ಲೇ ಏನು ಜೈಲಿದೆ ಅಲ್ಲೇ ಸಮಾಧಿ ಆಗ್ಬೇಕಾ ನನ್ ಮಗ. ಅವನಿಗೆ ಜೀವಾವಧಿ ಶಿಕ್ಷೆನ ವಿಧಿಸ್ಬೇಕು ಅಂತ ಕೇಳ್ಕೊಂತೀನಿ. ಅವನ್ನ ಗಡಿಪಾರು ಮಾಡ್ಬಿಟ್ರೆ ಅಲ್ಲೋಗಿ ಬದುಕಂತಾನೆ. ನಮ್ಮ ರಾಜ್ಯದ ಬಂದು ದುಡ್ಡು ದುಡ್ಡು ಅವ್ನು ಸೂಳೆ ಮಗ. ಸಂವಿಧಾನ ಅವ್ರ ಅಪ್ಪಂದ? ಸಂವಿಧಾನ ಕೊಟ್ಟಿರೋರು ನಾವು, ಸಂವಿಧಾನ ಬರ್ದಿರೋರು ನಾವು. ಸಂವಿಧಾನ ಹೆಂಗ್ ಬದುಕಬೇಕು ಅನ್ನೋ ಜ್ಞಾನ ಮಾನ ಇಲ್ಲದ ನನ್ನ ಮಕ್ಕಳನ್ನೆಲ್ಲ ಬೇರೆ ರಾಜ್ಯದಿಂದ ತಂದು ಇಲ್ಲಿ ಬೆಳೆಸೋದಂತವ್ರು ಯಾರು? ಈ ರಾಜಕೀಯದವರು ಬಹಳ ಅಧ್ವಾನ ಮಾಡ್ತಾ ಇದ್ದಾರೆ. ಬೇವರ್ಸಿ ನನ್ನ ಮಕ್ಕಳು ದುಡ್ಡು ಮಾಡಕ್ಬಿಟ್ರೆ ಸಾಕು, ತಂದಿದ್ದೆ ಬೆಳೆಸ್ಬಿಡ್ತಾರೆ. ದುಡ್ಡಿಲ್ದ ಏನ್ರಿ ಮಾಡ್ಬೇಕು? ದುಡ್ಡು ಇರೋನ್ ಬೆಳೆಸ್ರಿ. ಎಲ್ಲ ಜೈಲ್ಗೆ ಹೋಗ್ತೀರಲ್ರಿ, ಏನೇ ಬೇಕು ನಿಮ್ಗೆ ಗೊತ್ತು? ನೀವೆಲ್ಲ ಜೈಲ್ಗೆ ಹೋಗೋಕೆ ಆ ಸೂಳೆ ಮಕ್ಕಳು ಬಂದು ಇಲ್ಲಿ ಬೆಳ್ಕೊಳ್ಳೋದು. ಆ ಸೂಳೆ ಮಗನ್ ಕೇಳ್ತೀನಿ ನಾನು, ಯಾವ ನಿಮ್ಮ ಅಪ್ಪಂದೇನೋ ಆಸ್ತಿ, ಯಾಕೋ ಹೆಣ್ಮಕ್ಳನ್ನೆಲ್ಲ ಹಾಳು ಮಾಡ್ತೀಯಾ? ಅವತ್ತು ಗಾಂಧೀಜಿ ಕಂಡಂತ ಕನಸಲ್ಲಿ ಹೆಣ್ಮಕ್ಳೆಲ್ಲ ಓಡಾಡ್ಬೇಕು.
ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಟಿ ಎಂ ಪಿ ಎಂ ಸಿ ಸದಸ್ಯರಾಗಿ ಹಲವಾರು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾದ ಇವರು ಇಂದು ಹಠಾತ್ತಾಗಿ ಸಾವನ್ನಪ್ಪಿದ್ದಾರೆ. ಈ ಭಾಗದ ಜನರಿಗೆ ಇವತ್ತು ಅನ್ಯಾಯದ
ತಮ್ಮ ಹೆಸರೇನು?
ನನ್ನ ಹೆಸರು ಮಾದೇವಿ ಮಾದೇವಿ ಅಂತ ಸ್ಥಳೀಯರೆಲ್ಲ ನನ್ನ ಮಾದೇವಿ ಮಾದೇವಿ ಅಂತಲೇ ಕರೀತಿದ್ರು.
ಹೋರಾಟಗಾರ ಇಲ್ಲದಂತಾಗಿದೆ.
ನೀವು ಏನು ಗ್ರಾಮ ಪಂಚಾಯತಿ ಮಾಜಿ ಚೇರ್ಮನ್ನು ಆಗಿದ್ದಾರೆ ಕುಮಾರಣ್ಣವರು, ಅವ್ರು ಹೆಂಗೆ ಅವ್ರ ಸ್ನೇಹಿತ, ನೀವು ಸ್ನೇಹಿತರು ಅಂತ ಹೇಳ್ತಾರೆ, ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಾವು ಅವರು ಭಾಳ ಆತ್ಮೀಯ ಆತ್ಮೀಯ ಸ್ನೇಹಿತರು, ಬಾಲ್ಯ ಸ್ನೇಹಿತರು ಅಂತಲೇ ಹೇಳಬೇಕು.
ಸ್ವಲ್ಪ ಜೋರಾಗಿ.
ಒಂದೇ ತಟ್ಟೆಲಿ ತಿಂದು ಒಂದೇ ತಟ್ಟೆಲಿ ಬೆಳೆದವ್ರು ನಾವು. ಅವರ ಪರ್ಸ್ನಲಿ ಪ್ರಾಬ್ಲಮ್ ಏನಿದ್ರು ನನ್ನ ಹತ್ರ ಹೇಳ್ಕೊಳೋರು, ನಾನು ಕೂಡ ಶೇರ್ ಮಾಡ್ಕೊತಿದ್ದೆ.
ಸುಮಾರು ಎಷ್ಟು ವರ್ಷದಿಂದ ಅವರು ನೀವು ವಿಶ್ವಾಸ, ಅವರು ಹೆಂಗೆ ಬೆಳೆದ್ರು ಇಷ್ಟೊಂದು? ಈಗ ಅವ್ರು ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ಈ ಮಟ್ಟಕ್ಕೆ ಬರೋಕ್ಕೆ ಹೆಂಗೆ, ಯಾವ ಥರ ಶ್ರಮ,
ಬಡತನದಲ್ಲೇ ಹುಟ್ಟಿ ಬಡತನದಲ್ಲೇ ಬೆಳೆದವ್ರು ಅವರು. ನಾವು ಅವ್ರಿಗಿನ್ನ ಸ್ವಲ್ಪ ನಾವು ಚೆನ್ನಾಗಿದ್ರು ಕೂಡ ನಮ್ಮ ಹತ್ರ ತುಂಬ ಆತ್ಮೀಯವಾಗಿ ಆ ಥರ ಏನೂ ತೋರ್ಸ್ಕೊತಾ ಇರಲಿಲ್ಲ.
ಹೆಂಗೆ ಅವರ ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಾ? ಏನು ಇವತ್ತು ಇವತ್ತು ಇಷ್ಟೊಂದು
ಅವ್ರ ಮನೇಲಿ ನಾಲ್ಕು ಜನ ಅಣ್ಣ ತಮ್ಮಂದಿರಿದ್ರೂ ಇವನೇ ಚಿಕ್ಕವನಾದ್ರೂ ಇವನೇ ಇವನೇ ಅವ್ರ ಮನೆಗೆ ಬೆನ್ನೆಲುಬು. ಅವ್ರ ತಂದೆ ತಾಯಿ ಆಗಲಿ ಎಲ್ಲನೂ, ಅವ್ರ ತಂದೆ ಕೂಡ ಅವರು ಕಾಯಿಲೆ ಬಿದ್ದಾಗ ಇವನೇ ನೋಡ್ತಾ ಇದ್ದಿದ್ದು ಬೆಂಗಳೂರಿನಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ. ಅಂದನಪ್ಪ ಅಂತ ನಮ್ಮ ಸೋದರ ಮಾವನೇ ಇದ್ದರು ಸೂಪ್ರಿಡೆಂಟಾಗಿ. ಅಲ್ಲಿ ಕರ್ಕೊಂಡೋಗಿ ಅವ್ರನ್ನೆಲ್ಲ ತೋರಿಸ್ಕೊಂಬಂದು ಕೊನೆಗೆ ಅವ್ರನ್ನ ಸ್ವರ್ಗ ಸೇರಿಸ್ತಾನೆ ಇವನು. ಈಗ ಅವ್ರ ತಾಯಿ ಕೂಡ ಹಾಸಿಗೆ ಹಿಡ್ದಿದ್ದಾರೆ. ಅವ್ರನ್ನೂ ಕೊನೆವರೆಗೂ ಅವನೇ ಎಲ್ಲ ನೋಡ್ತಾ ಇದ್ದ. ಬೆಳಗ್ಗೆ ತಿಂಡಿ ಲೇಟಾದರೂ ಮನೆಯಿಂದ ಹೋಟ್ಲಿ ಹೋಟ್ಲಿಂದ ತಂದು ಕೊಡ್ತಾಯಿದ್ದ. ಸಂಜೆ ಆಯಿತು ಅಂದರೆ ಅವರ ಅಮ್ಮನ ಪಕ್ಕನೇ ಅವ್ನು ಹೋಗಿ ಮಲಗೋ ಅಂತ ಅಭ್ಯಾಸ ಇಟ್ಕೊಂಡಿದ್ದ.
ಅವರು ರಾಜಕೀಯದಲ್ಲಿ ಬೆಳೆಯೋದು ಹೇಗೆ ರೀತಿ ಬೆಳೆದ್ರು, ಇವತ್ತು ಇಷ್ಟೊಂದು ಜನ ಬರೋಕ್ಕೆ ಕಾರಣ ಏನು?
ರಾಜಕೀಯದಲ್ಲಿ ಅವನು ರಾಜಕೀಯದಲ್ಲಿ ಅವನು ಏನೂ ಇಲ್ದಲೇ ಝೀರೋ ಬ್ಯಾಲೆನ್ಸಿಂದ ಅವ್ನು ಮೇಲಕ್ಕೆ ಬಂದವನು. ಜನಗಳ ಪ್ರೀತಿ ಸಂಪಾದನೆ ಮಾಡಿ ಅವನು ಓಟ್ ಗೆದ್ದು ಒಂದು ಸರಿ ಗ್ರಾಮ ಪಂಚಾಯತಿ ಮೆಂಬರ್ ಆದ, ಜನಸೇವೆ ಮಾಡ್ದ, ಕೆಲವು ಅಭಿವೃದ್ಧಿ ಕೆಲಸಗಳು ಕೂಡ ಮಾಡಿದ್ದಾನೆ. ಮತ್ತು ಅವನು ಗ್ರಾಮ ಪಂಚಾಯತಿಲಿ ಎರಡನೇ ಬಾರಿ ಅಧ್ಯಕ್ಷ ಕೂಡ ಆದ ಆಗಬೇಕಾಯಿತು. ಆ ಟೈಮಲ್ಲಿ ಸುಮಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾನೆ ಗ್ರಾಮದಲ್ಲಿ. ಹಾಗಾಗಿ ಜನಗಳಿಗೆ ಪ್ರೀತಿ ಪಾತ್ರನಾದ.
ಏನು ಇವತ್ತು ಎಚ್ ಸಿ ಬಾಲಕೃಷ್ಣವರು ಪ ಬಲಗೈ ಬಂಟ ಅಂತ ಹೇಳ್ತಾರೆ.
ಹೌದು, ಈ ನಮ್ಮ ಸುಗ್ನಳ್ಳಿಗೆ ಕುಮಾರ ಅಂದರೆ ಎಮ್ ಎಲ್ ಎ ಅವರು ಅವನ್ನ ಬಂದು ಸ್ಥಳೀಯವಾಗಿ ಫಸ್ಟ್ ಅವನ್ನೇ ಗುರುತಿಸ್ತಿದ್ರು ನಮ್ಮ ಎಸ್ ಸಿ ಕಾಲೋನಿಲಿ. ಅವರು ಯಾವುದೇ ಪಕ್ಷಕ್ಕೆ ಚೇಂಜ್ ಆದರೂ ಎಮ್ ಎಲ್ ಎರು ಕೂಡ ಇವನು ಯಾವುದೇ ಪಕ್ಷಕ್ಕೆ ವಾಲಿಲ್ಲ, ಅವರ ಬೆನ್ನೆಲುಬಾಗಿ ಇದ್ದ. ಅವನ್ನ ಎ ಪಿ ಎಮ್ ಸಿ ಸದಸ್ಯನಾಗಿ ಕೂಡ ಮಾಡಿದರು. ಎಲ್ಲಿ ಅವನು ಚಳುವಳಿಗಾರ ಅಂತಲೇ ಹೆಸರು ಪಡೆದಿದ್ದ.
ಏನು ಇವತ್ತು ಎಷ್ಟೊಂದು ಜನ ಸಂಪಾದನೆ ಮಾಡೋಕ್ಕೆ ಒಳ್ಳೆ ಕೆಲಸಗಾರ ಮತ್ತು ದಲಿತ ಸಂಘಟನೆಯಲ್ಲಿ ಅತಿ ಹೆಚ್ಚು ಹೆಸರು ಮಾಡಿದರು ಅಂತ ಹೇಳ್ತಾರೆ.
ಹೌದು, ಅದು ಬಂದುಬಿಟ್ರೆ ಅವ್ನಿಗೇನೂ ಇಲ್ಲ. ಅವನ ಹತ್ರ ಹಣಕಾಸಿನ ಆರ್ಥಿಕ ಪರಿಸ್ಥಿತಿ ಕಡ ಚೆನ್ನಾಗಿಲ್ದಿದ್ರೂ ಜನಸಂಪರ್ಕ ಚೆನ್ನಾಗಿತ್ತು, ಜನ ಸಂಪ್ರೀತಿ ಪಾತ್ರನಾಗಿದ್ದ. ಅದಕ್ಕೆ ಸಾಕ್ಷಿ ಇವತ್ತು ನೀವೇ ನೋಡ್ತಾ ಇದ್ದೀರ ಅವನ ಶವ ಸಂಸ್ಕಾರಕ್ಕೆ ಬರ್ತಾ ಇರತಕ್ಕಂಥ ಜನ ಸಾಗರನ. ಬೇಕಾದಷ್ಟಿದೆ, ಆದರೆ ಯಾವ್ದು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಒಂದು ಸ್ಥಿತಿ ಸಿಗ್ನಿನ ಪರಿಸ್ಥಿತಿನಲ್ಲಿ ತುಂಬ ದುಃಖ ಆಗ್ತಾಯಿದೆ. ಇಬ್ಬರು ಹೆಣ್ಮ ಮಗ ಇದ್ದಾನೆ, ಮಗಳಿದ್ದಾಳೆ. ಅವನು ಒಂದು ಕೊನೆ ಆಸೆ, ಒಂದು ಮನೆ ಕಟ್ಟೋ ಒಂದು ಆಸೆ ಇತ್ತು, ಅದೊಂದು ಈಡೇರಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು ಮಾತ್ರ.
ಹಠಾತ್ತಾಗಿ ಅವರ ಸಾವು ತುಂಬಲಾರದ ನಷ್ಟ ಅಂತಾರೆ.
ಹೌದು, ತುಂಬಲಾರದ ನಷ್ಟ.
ಅದಕ್ಕೆ ತಾವೇನು ಹೇಳ್ತೀರ?
ಸಮಾಜ ಸೇವೆ ಮಾಡಬೇಕಾಗಿತ್ತು ಅವನಿನ್ನ. ಅಂದರೆ ಅವನಾಗೆ ಅವನು ಅವನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲಿಲ್ಲ ಅಂತ ನಾನಾದರೂ ಭಾವಿಸಿದ್ದೀನಿ.
ಅವರ ಸೇವೆ ಇನ್ನೂ ಹೆಚ್ಚಿನದಾಗಿ ಜನಕ್ಕೆ ಆಗಬೇಕಾಯಿತು, ಆದರೆ ಹಠಾತ್ತಾಗಿ ಸಾವಾಗಿದೆ.
ಬೇಕಾಗಿತ್ತು, ಕೊಡ್ತಾ ಇದ್ದ ಇದ್ದಿದ್ದರೆ.
ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಅದೇ ಅವನು ಇದ್ದಿದ್ರೆ ಇನ್ನೂ ಜನಸೇವೆ ಮಾಡ್ತಾ ಇದ್ದ. ಅವನಿಗೆ ಗ್ರಾಮ ಅಭಿವೃದ್ಧಿ ಮಾಡೋ ಒಂದು ಕನಸಿತ್ತು, ಮಾಡ್ತಾ ಇದ್ದ. ಇವತ್ತು ಅದನ್ನು ಕಳ್ಕೊಂಡಿದ್ದೀವಿ ಅಷ್ಟೆ.
ಹ್ಞೂ.
ಮಾಗಡಿ ತಾಲೂಕಲ್ಲಿ ಎಚ್ ಸಿ ಬಾಲಕೃಷ್ಣ ಅಂದರೆ ಭಾಳ. ಇವರ ಬಲಗೈ ಬಂಟ ಕುಮಾರ್ ಇವತ್ತಿಲ್ಲ ಅಂದರೆ ಇದು ಬಲಗೈ ಬಂಟ ಹೋದ ಮೇಲೆ ನಂದೇನು ನನ್ನ ಮಟ್ಟಕ್ಕೆ ಬಂದಿದೆ. ಮೊನ್ನೆ ಎಚ್ ಸಿ ಬಾಲಕೃಷ್ಣ ಅವರ ಬಂಟ ಇವತ್ತು ಇಲ್ಲದಂತಾಗಿದೆ. ಹಠಾತ್ತಾಗಿ ಕುಮಾರ್ ಅವರನ್ನು ಈ ಭಾಗದ ಜನ ಹಾಗೂ ಎಚ್ ಸಿ ಬಾಲಕೃಷ್ಣ ಅವರು ಕಳೆದುಕೊಂಡಂತಾಗಿದೆ. ಇನ್ನು ಇಂಥ ಸೇವೆ ಹೋರಾಟಗಾರ ಸಿಗೋದು ಕಷ್ಟ ಅಂತ ಎಚ್ ಸಿ ಬಾಲಕೃಷ್ಣ ಅವರು ಹೇಳ್ತಾ ಇದ್ದಾರೆ. ಸುಗ್ನಹಳ್ಳಿಯಲ್ಲಿ ಇಂಥ ಮಹಾಪುರುಷ ಹುಟ್ಟಿ ದಲಿತ ಹೋರಾಟಗಾರ ಚಳುವಳಿ ಕುಮಾರನಂಥ ಮಹಾ ವ್ಯಕ್ತಿ ಮತ್ತೆ ಸಿಗೋದಿಲ್ಲ. ಆದರೂ ಇವರ ಕುಟುಂಬಕ್ಕೆ ನಮ್ಮ ಮಾಧ್ಯಮದಿಂದ ಹಾಗೂ ಇಲ್ಲಿನ ಜನರಿಂದ ಇವರ ಕುಟುಂಬಕ್ಕೆ ಸಂತಾಪ ವ್ಯಕ್ತಪಡಿಸುತ್ತಿದ್ದೇವೆ. ಆದರೆ ಇಂಥ ಮಹಾನ್ ವ್ಯಕ್ತಿ ಮತ್ತೆ ಇಲ್ಲಿ ಹುಟ್ಟಿ ಬರಲಿ ಅಂತೇಳಿ, ಹುಟ್ಟಿ ಬಂದು ಜನರ ಸೇವೆಗೆ ಮುಡುಪಾಗಲಿ ಅಂತೇಳಿ ನಮ್ಮ ಮಾಧ್ಯಮದಿಂದ ಶುಭ ಕೋರ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ.